ಕೋಲಾರ ಜನರಿಗೆ ನಮಗೆ ನಮಸ್ಕಾರ. ನಾನು ಇಲ್ಲಿ ಆರ್ ಆರ್ ಬೇಕ್ರಿ ಅಂತ ಮಾಡಿದ್ದೀವಿ. ಕೋಲಾರ ಟೌನ್ ಹತ್ರ, ಟವರ್ ಹತ್ರ ಮಾಡಿದ್ದೀವಿ. ನಮ್ಮ ಹತ್ರ ಕೇಕ್ಸ್ ಆ್ಯಂಡ್ ಸ್ವೀಟ್ಸ್, ಖಾರ ಐಟಮ್, ಸ್ನ್ಯಾಕ್ಸ್ ಎಲ್ಲ ಸಿಕ್ಕತ್ತೆ. ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ಎಲ್ಲ ಸಿಕ್ಕತ್ತೆ. ಮತ್ತು ನಮಗೆ ಇಲ್ಲಿ ಈ ಅಂಗಡಿಗೆ ಹದಿನೈದು ವರ್ಷದಿಂದ ನಮಗೆ ಸರ್ವಿಸ್ ಇದೆ. ನಾವು ಯಾವುದು ತಗೊಳ್ಳಲ್ಲ, ನಾವೇ ಓನ್ ಮಾಡಿ ಕೊಡ್ತಾ ಇದ್ದೀವಿ. ಒಳ್ಳೆ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ತಗೊಂಡು ರುಚಿ ನೋಡಿ, ನಮಗೇನು ಸಹಾಯ ಮಾಡಿ, ನೀವು ರುಚಿಯಾಗಿ ಇದು ಮಾಡಬೇಕಂತ.
ಮತ್ತು ಒಂದು ಕೆ ಜಿ ಕಾಲು ಕೆ ಜಿ.
ಮತ್ತು ಈ ನಾಲ್ಕು ದಿವಸ ಓಪನ್ ಆಫರಿಂದ ಒಂದು ಕೆ ಜಿಗೆ ಸ್ವೀಟ್ಗೆ ಕಾಲು ಕೆ ಜಿ ಸ್ವೀಟ್ ಕೊಡ್ತಾ ಇದ್ದು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಒಂದು ಕೆ ಜಿ ಮಿಕ್ಸರ್ಗೆ ಕಾಲು ಕೆ ಜಿ ಮಿಕ್ಸರ್ ಕೊಡ್ತಾ ಇದ್ದೀವಿ. ಆಮೇಲೆ ಆಫರ್ ಆಗಿ birthday cake one two ninety ನೈನ್ಗೆ ಕೊಡ್ತಾ ಇದ್ದೀವಿ. ಮತ್ತು ಬ್ರೆಡ್ಡು, ಕೇಕು, ಬನ್ನು ಎಲ್ಲ ನಾಲ್ಕು ಪೀಸ್ಗೆ ಒಂದು ಪೀಸು ಉಚಿತವಾಗಿ ಕೊಡ್ತಾ ಇದ್ದೀವಿ. ಇಲ್ಲಿ ಫಂಕ್ಷನ್ಗೆ ಪಾರ್ಸಲ್ ಬೇಕಾದರೆ ಕೊಡೋ ಅವಕಾಶ ಇದೆ. ಆರ್ಡರ್ ಕೊಡ್ಬೋದು. ಕೊಟ್ಟರೆ ಸ್ವೀಟ್ ಆಗಲಿ, ಖಾರ ಆಗಲಿ, ಕೇಕ್ ಆಗಲಿ, ಯಾವುದೇ ಒಂದು ಕೊಡೋದೇ ಅವಕಾಶ ಇದೆ.
ಮತ್ತು ಟೀ ಕಾಫಿ?
ಆಮೇಲೆ ಟೀ, ಕಾಫಿ, ಪಾನಿಪುರಿ ಎಲ್ಲ ಹಾಕೋ ಅವಕಾಶ ಕೂಡ.
ಅಂದರೆ ಮುಂದೆ ಹಾಕ್ತೀರಾ? ಸೊ ಹಾಕುವಂಥ ಅವಕಾಶ ಇದೆ.
ಅದೇ ಇದೆ.